ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಭಗೀರಥನು ಬ್ರಹ್ಮದೇವನಿಂದ ವರವನ್ನು ಪಡೆದದ್ದು ಎಂಬ ನಲವತ್ತೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಗರ ಚಕ್ರವರ್ತಿಯ ಪುತ್ರರು ಕಪಿಲ ಮುನಿಯ ಕೋಪದಿಂದ ದಗ್ಧರಾಗಿ ಭಸ್ಮರಾದ ವಿಷಯವನ್ನು ತಿಳಿದಂತಹ ಸಗರ ಚಕ್ರವರ್ತಿಯ ಮೊಮ್ಮಗನಾದ ಅಂಶುಮಂತನು ಕುದುರೆಯನ್ನೇನೋ ಹಿಂದಕ್ಕೆ ಕರೆದುಕೊಂಡು ಹೋಗಿ ಸಗರ ಚಕ್ರವರ್ತಿಯ ಯಜ್ಞವನ್ನು ಮುಗಿಸುತ್ತಾನೆ. ಆದರೆ ಮೃತರಾದ ತನ್ನ ಚಿಕ್ಕಪ್ಪಂದಿರಿಗೆ ಸದ್ಗತಿಯನ್ನು ಕೊಡಿಸಲಾರದೆ ಆ ದುರ್ಮರಣವನ್ನು ಹೊಂದಿದವರಿಗೆ ಕೇವಲ ಗಂಗಾಜಲದ ಸ್ಪರ್ಶದಿಂದ ಮಾತ್ರವೇ ಸದ್ಗತಿ ಸಿಗುವುದೆಂಬ ಅರಿವಿನಿಂದ ಅರಿವು ಇದ್ದರೂ ಸ್ವರ್ಗಲೋಕದಲ್ಲಿರುವ ಗಂಗೆಯನ್ನು ಭೂಮಿಗೆ ತರುವುದು ಹೇಗೆ ಎಂಬುದನ್ನು ತಿಳಿಯಲಾಗದೆ ಆತನ ಅಜ್ಜನಾದ ಸಗರ ಚಕ್ರವರ್ತಿಯು ತಾನು ಸ್ವರ್ಗಕ್ಕೆ ಹೊರಟು ಹೋಗುತ್ತಾನೆ. ಶ್ರೀರಾಮ ಕೇಳು, ಸಗರ ಚಕ್ರವರ್ತಿಯ ಸ್ವರ್ಗಾರೋಹಣ ನಂತರದಲ್ಲಿ ಆತನ ಪ್ರಧಾನಿಗಳು ಧರ್ಮಿಷ್ಠನಾದ ಅಂಶುಮಂತನಿಗೆ ಪಟ್ಟವನ್ನು ಕಟ್ಟಿದರು. ಆತನು ಧರ್ಮದಿಂದ ಪ್ರಜಾಪಾಲನವನ್ನು ಮಾಡುತ್ತಾ ರಾಜ್ಯವನ್ನಾಳಿಕೊಂಡಿರಲು ದಿಲೀಪನೆಂಬ ಕುಮಾರನು ಜನಿಸಿದನು. ಅವನು ಪ್ರಬುದ್ಧನಾಗಲು ಆತನಿಗೆ ಪಟ್ಟಾಭಿಷೇಕವನ್ನು ಮಾಡಿ ರಾಜ್ಯಭಾರವನ್ನು ಬಿಟ್ಟು ಹಿಮವತ್ ಪರ್ವತಕ್ಕೆ ಹೋಗಿ ಆ ಪರ್ವತದ ಕೋಡುಗಲ್ಲಿನಲ್ಲಿ ಮೂವತ್ತೆರಡು ಸಾವಿರ ವರುಷಗಳ ಪರ್ಯಂತ ಉಗ್ರವಾದ ತಪಸ್ಸನ್ನು ಮಾಡಿ ಅಂಶುಮಂತನು ಸ್ವರ್ಗಲೋಕವನ್ನು ಸೇರಿದನು. ಆಮೇಲೆ ದಿಲೀಪ ಮಹಾರಾಯನು ತನ್ನ ಮುತ್ತಜ್ಜಂದಿರಾದ ಆ ಅರವತ್ತು ಸಾವಿರ ಮಂದಿಯು ಶಾಪದಿಂದ ದಗ್ಧರಾದ ವೃತ್ತಾಂತವನ್ನು ಕೇಳಿ ಅವರನ್ನು ಸ್ವರ್ಗಕ್ಕೆ ಕಳುಹಿಸಲು ಗಂಗೆಯನ್ನು ತರುವ ಉಪಾಯವು ಯಾವುದೆಂದು ಚಿಂತಿಸುತ್ತಾ ಕಾಲವನ್ನು ಕಳೆದನು. ಆ ರಾಜನಿಗೆ ಭಗೀರಥನೆಂಬ ಕುಮಾರನು ಜನಿಸಿದನು. ದಿಲೀಪ ಮಹಾರಾಜನು ಅನೇಕ ಯಜ್ಞಗಳನ್ನು ಮಾಡಿ ಮೂವತ್ತು ಸಾವಿರ ವರುಷಗಳು ರಾಜ್ಯವನ್ನು ಆಳಿದನು. ಅವನು ಅವಶ್ಯವಾಗಿ ಗಂಗೆಯನ್ನು ತರಬೇಕೆಂದು ನಿಶ್ಚಯಿಸಿ ಭಗೀರಥನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಗಂಗೆಯನ್ನು ತರುವುದಕ್ಕಾಗಿ ತಪಸ್ಸಿಗೆ ಹೋಗಲೆಣಿಸಿದ ಸಮಯದಲ್ಲಿ ವ್ಯಾಧಿಗ್ರಸ್ತನಾಗಿ ಶರೀರವನ್ನು ಬಿಟ್ಟು ತಾನು ಮಾಡಿದ ಪುಣ್ಯ ಪ್ರಭಾವದಿಂದ ಇಂದ್ರಲೋಕವನ್ನು ಸೇರಿದನು. ಬಳಿಕ ಧರ್ಮಾತ್ಮನಾಗಿ ರಾಜರ್ಷಿಯಾದ ಭಗೀರಥನು ಸಂತಾನವಿಲ್ಲದವನಾಗಿ ರಾಜ್ಯಭಾರವನ್ನು ಮಂತ್ರಿಗಳ ವಶ ಮಾಡಿ ಗಂಗೆಯನ್ನು ತರುವುದಕ್ಕಾಗಿ ಗೋಕರ್ಣವೆಂಬ ಪುಣ್ಯಕ್ಷೇತ್ರಕ್ಕೆ ಹೋಗಿ ಮಾಸೋಪವಾಸವೆಂಬ ನಿಯಮ ವ್ರತವನ್ನು ಮಾಡಿಕೊಂಡು ಜಿತೇಂದ್ರಿಯನಾಗಿ ಪಂಚಾಗ್ನಿ ಮಧ್ಯದಲ್ಲಿ ಎರಡೂ ತೋಳುಗಳನ್ನು ಮೇಲಕ್ಕೆ ಎತ್ತಿ ಹಿಡಿದುಕೊಂಡು ಸಾವಿರ ವರುಷಗಳ ಪರ್ಯಂತ ತಪಸ್ಸನ್ನು ಮಾಡಿದನು. ಈ ಗೋಕರ್ಣವೆಂಬುದು ಹಿಮಾಲಯದ ತಪ್ಪಲಿನಲ್ಲಿರುವ ಪುಣ್ಯಕ್ಷೇತ್ರವಾಗಿದೆ.
ಆತನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಸಮಸ್ತ ದೇವತೆಗಳ ಸಹಿತ ಪ್ರಸನ್ನನಾಗಿ, ಎಲೈ ಭಗೀರಥನೇ, ನಿನ್ನ ತಪಸ್ಸಿನಿಂದ ನಾನು ಸುಪ್ರೀತನಾದೆನು, ನಿನಗೆ ಬೇಕಾದ ವರವನ್ನು ಬೇಡಿಕೋ ಎಂದನು. ಮಹಾ ತೇಜಸ್ವಿಯಾದ ಭಗೀರಥನು ಕೈ ಮುಗಿದುಕೊಂಡು ಬ್ರಹ್ಮದೇವನನ್ನು ಕುರಿತು, ಹೇ ಬ್ರಹ್ಮದೇವ, ನೀನು ಸುಪ್ರೀತನಾಗಿ ನನ್ನ ತಪಸ್ಸಿಗೆ ತಕ್ಕ ವರವನ್ನು ಕೊಡುವ ಪಕ್ಷದಲ್ಲಿ ನನ್ನ ಮನೋರಥವನ್ನು ಕೇಳು. ಕಪಿಲ ಮಹಾಮುನಿಯ ಕೋಪಾಗ್ನಿಯಿಂದ ದಗ್ಧರಾದ ನನ್ನ ಪಿತೃಗಳು ಗಂಗಾತೀರ್ಥದಿಂದ ಉದಕ ಕ್ರಿಯೆಗಳನ್ನು ಪಡೆಯಬೇಕು. ಯಾವ ತೀರ್ಥದಲ್ಲಿ ಸತ್ತವರ ಭಸ್ಮವು ಕಲೆತರೆ ಆ ಗಳಿಗೆಯಲ್ಲಿಯೇ ಅವರು ಸ್ವರ್ಗಲೋಕವನ್ನು ಸೇರುವರು. ಅಂತಹ ತೀರ್ಥವುಳ್ಳ ಗಂಗಾ ನದಿಯು ಭೂಲೋಕಕ್ಕೆ ಬರುವ ಹಾಗೆ ಕೃಪೆ ಮಾಡು. ನನಗೆ ಸಂತಾನವಿಲ್ಲ, ಮುಂದೆ ನನ್ನ ವಂಶವು ಅಭಿವೃದ್ಧಿಯಾಗುವಂತೆ ಸಂತಾನವನ್ನು ಕೊಡು. ಇದೇ ನನಗೆ ಬೇಕಾದ ವರವು. ಇಕ್ಷ್ವಾಕು ವಂಶದ ರಾಯರಿಗೆ ಬೇಕಾದ ವರವು ಇದೆ. ಈ ವರವನ್ನು ಪಾಲಿಸಿ ರಕ್ಷಿಸಬೇಕು ಎಂದು ಬಿನ್ನಹ ಮಾಡಿದನು. ಬ್ರಹ್ಮದೇವನು ಮಧುರೋಕ್ತಿಯಿಂದ ಭಗೀರಥರಾಯನನ್ನು ನೋಡಿ, ಎಲೈ ಭಗೀರಥನೇ, ನೀನು ಇಕ್ಷ್ವಾಕು ವಂಶವನ್ನು ಉದ್ಧರಿಸತಕ್ಕವನು. ನಿನಗೆ ಬಹು ಶ್ರೇಯಸ್ಸಾಗುವುದು, ನಿನ್ನ ಮನೋರಥವು ಸಲ್ಲುವುದು. ಗಂಗೆಯು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬರುವಳು, ಆಕೆಯನ್ನು ಭೂಮಿಯು ಧರಿಸಲಾರದು. ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬೀಳುವ ಗಂಗೆಯ ವೇಗವನ್ನು ತಾಳಲು ಪರಮೇಶ್ವರನ ಹೊರತಾಗಿ ಮತ್ತಾರೂ ಶಕ್ತರಲ್ಲ. ಆದ್ದರಿಂದ ಗಂಗೆಯನ್ನು ಧರಿಸಬೇಕೆಂದು ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿಕೊ ಎಂದು ನಿರೂಪಿಸಿ ಗಂಗೆಯನ್ನು ಒಡಂಬಡಿಸಿ, ಅಂದರೆ ಭುವಿಗೆ ಹೋಗುವ ವಿಷಯಕ್ಕೆ ಆಕೆಯನ್ನು ಒಪ್ಪಿಸಿ ಸಮಸ್ತ ದೇವತೆಗಳನ್ನು ಕೂಡಿಕೊಂಡು ಪುನಃ ಬ್ರಹ್ಮನು ಬ್ರಹ್ಮಲೋಕವನ್ನು ಸೇರಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.